ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ಹೇಳ ಹೊರಟ ವಿಚಾರ ತುಂಬಾ ಸುಂದರವಾಗಿದೆ, ಮನಸ್ಸಿಗೆ ತುಂಬಾ ಹತ್ತಿರವಾಗುವಂಥ ಈ ಕತೆ. ಈ ಕಥಾನಾಯಕಿಯ ಹೆಸರು ರಾಜಶ್ರೀ ಅಂತ. ರಾಜಶ್ರೀ ಅವರು ಮೂಲತಃ ಸೋಲಾಪುರದಿಂದ ಒಂದು ಮುಂದೆ ಹಳ್ಳಿ ಬರುತ್ತೆ. ಇವರನ್ನು ಸೊಲ್ಲಾಪುರಕ್ಕೆ ಮದುವೆ ಮಾಡಿಕೊಟ್ಟಿರ್ತಾರೆ ರಾಜಶ್ರೀ ಅವ್ರನ್ನ. ತುಂಬ ಅನುಕೂಲತ ಸ್ಥಿತಿಯಲ್ಲಿರ್ತಕ್ಕಂಥ ಒಂದು ದೊಡ್ಡ ಫ್ಯಾಮ್ಲಿಗೆ ಇವರನ್ನು ಮದುವೆ ಮಾಡಿಕೊಟ್ಟಿರ್ತಾರೆ. ಅಂದರೆ ಹುಡುಗನ ಮನೆಯವರೇ ಇವರನ್ನು ಇಷ್ಟಪಟ್ಟು ಮದುವೆ ಮಾಡಿಕೊಂಡಿರ್ತಾರೆ. ಸೊ ಹೀಗಿರುವಾಗ ಸೊ ಇಲ್ಲಿ ಮದುವೆ ಮಾಡ್ಕೊಂಡು ಬಂದಾಗ ಎಲ್ಲವೂ ಚೆನ್ನಾಗಿರುತ್ತೆ. ಸೊ ಒಂದು ಮಗು ಆಗತ್ತೆ, ಅದು ಹೆಣ್ಮಗು. ಇನ್ನೊಂದು ಮಗು ಆಗುತ್ತೆ, ಅದು ಕೂಡ ಹೆಣ್ಮಗುನೇ. ಸೊ ಈ ಎರಡು ಹೆಣ್ಣು ಮಕ್ಕಳು ಆದ ಮೇಲೆ ಇವರನ್ನು ಮನೆಯಲ್ಲಿ ಯಾವ ಥರ ಉಪಯೋಗಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ರು ಅಂದರೆ, ಬರೀ ಕೆಲಸ ಮಾತ್ರ ಮಾಡ್ಕೊಂಡು ಬರೋಕ್ಕೆ ಅಥವಾ ಮನೆ ಕೆಲಸಕ್ಕೆ ಆಳಿನಕ್ಕಿಂತ ಕೀಳವಾಗಿ ರಾಜಶ್ರೀ ಅವರನ್ನು ನೋಡ್ತಾ ಇರ್ತಾರೆ. ಅವರ ಅತ್ತೆ ಕೂಡ ಸ್ವಾಮಿ ಸಮರ್ಥರು ಭಕ್ತರೇನೆ. ಆದರೂ ಇವರು ರಾಜಶ್ರೀ ಅವ್ರದ್ದು ಏನು ಕೆಲಸ ಅಂತಂದರೆ, ಬೆಳಗ್ಗೆ 4 ಗಂಟೆಗೆ ಪ್ರತಿ ದಿವಸ ಏಳೋದು, ಸ್ವಾಮಿಯ ಸೇವೆಯನ್ನು ಮಾಡೋದು. ಮಕ್ಕಳು ಎದ್ದು ಹೋಗೋದಷ್ಟರಲ್ಲದೆ ಸ್ವಾಮಿಯ ಸೇವೆ ಎಲ್ಲ ಮುಗಿಬೇಕಲ್ವ. ಸೊ ಇದು ಪ್ರತಿ ದಿವಸ ನಡೀತಾ ಇರುತ್ತೆ. ಅವ್ರ ಗಂಡ ಇವ್ರಿಗೆ ಹೇಳ್ತಾ ಇರ್ತಾರೆ, ಇಷ್ಟು ಸ್ವಾಮಿ ಸೇವೆ ಮಾಡಿ ನಿನಗೇನು ಸುಖ ಇಟ್ಟಿದ್ದಾನೆ ದೇವರು ಅಂಥೇಳಿ ಬಾಯಿಗೆ ಬಂದಂಗೆ ಚುಚ್ಚು ಮಾತುಗಳಿಂದ ಸಾಯಿಸ್ತಾ ಇರ್ತಾರೆ. ಪ್ರತಿ ದಿವಸ is a torture. ಅವ್ರ ಅತ್ತೆ ಮಾವ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿರ್ತಾರೆ. ಸೊ ಹೀಗಿರುವಾಗ ಒಂದು ದಿವಸ ಏನಾಗೋಗುತ್ತೆ, ಅವರು ಅತ್ತೆ ಮತ್ತು ಗಂಡ ಮಾವ ಎಲ್ಲರೂ ಸೇರಿ ಒಂದು ಮದುವೆ ಫಂಕ್ಷನ್ಗೆ ಹೋಗೋದು ಅಂಥೇಳಿ ನಿರ್ಧಾರ ಮಾಡಿರ್ತಾರೆ. ರಾಜೇಶ್ರವ್ರು ಏನಕ್ಕೆ ಸೀಮಿತಪ್ಪ ಅಂದರೆ, ಅವರು ಪ್ರತಿ ಕೆಲಸನೂ ಮಾಡೋದು, ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು ಎಲ್ಲ ಪೂರ್ತಿ ರಾಜೇಶ್ರವ್ರ ಮೈ ಮೇಲೇ. ಸೊ ನಾನು ಬರಲ್ಲ ಅಂತ ಹೇಳಿದಾಗ ಅವರು ಯಜಮಾನರು ಮತ್ತು ಅವರ ಅತ್ತೆ ಎಲ್ಲರೂ ಸೇರಿ ಮದುವೆಗೆ ಹೋಗ್ತಾರೆ.
ರಾಜಶ್ರೀ ಅವರು ಅವರನ್ನು ಮದುವೆ ಕಳಿಸಿ ಬಂದು ಸ್ವಾಮಿಯ ಸೇವೆ ಮಾಡಿಕೊಂಡು ಕೂತ್ಕೊಂಡಿರ್ತಾರೆ. ಆವಾಗ ಒಂದು ಸುಗಂಧಿತವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಮಳ ಬರುತ್ತೆ ಆ ದೇವ್ರ ಮನೆಯಿಂದ. ಆವಾಗ ಅವ್ರ ಮಗಳು ಬರ್ತಾಳೆ, ದೊಡ್ಡವಳು. ಏನಮ್ಮ ಇವತ್ತು ಏನು ವಿಶೇಷವಾಗಿರ್ತಕ್ಕಂಥ ಹೂ ತಂದಿದೆಯಾ, ದೇವ್ರ ಮನೆಯಿಂದ ತುಂಬಾ ಅದ್ಭುತವಾಗಿರ್ತಕ್ಕಂಥ ಒಂದು ವಾಸನೆ ಬರ್ತಾ ಇದೆ ಅಂತ ಹೇಳ್ತಾರೆ. ಸೊ ತುಂಬಾ ರೇರು ಈ ಥರ ಬರೋದು. ಅದು ಸ್ವಾಮಿ ಸಮರ್ಥರು ಬಂದೋಗಿರುವಂಥ ಒಂದು ಘಟನೆ ಆಗಿರ್ಬೋದು, ಅಥವಾ ಅವರು ಬಂದು ಕೂತಿರ್ತಕ್ಕಂಥ ಒಂದು ಘಟನೆ ಆಗಿರ್ಬೋದು. ಆವಾಗ ಮಾತ್ರ ಸ್ವಾಮಿ ಸಮರ್ಥರ ಒಂದು ವಾಸನೆ ಬರ್ತಾ ಇರುತ್ತೆ. ಇದು ಎಲ್ಲರ ಮನೆಯಲ್ಲಿ ನಡೆಯೋಕ್ಕೆ ಸಾಧ್ಯ ಇಲ್ಲ, ಅವರ ಭಕ್ತಿ ಮೇಲೆ ಇರುತ್ತೆ ನಂಬಿಕೆ. ಸೊ ಆಯಿತು ಅಂಥೇಳಿ ಸ್ವಾಮಿ ಸಮರ್ಥರ ಒಂದು ಪೂಜೆ ಎಲ್ಲ ಮಹಾಮಂಗಳಾರತಿ ಮಾಡ್ತಾರೆ. ಮಹಾಮಂಗಳಾರತಿ ಮಾಡಿ ಸಾಯಂಕಾಲ ಊಟ ಮಾಡೋದು ಇನ್ನೊಂದು ಸ್ವಲ್ಪ ಹೊತ್ತಿರುತ್ತೆ. ಅಷ್ಟೊತ್ತಿಗೆ ಅವ್ರ ಅತ್ತೆ ಮದುವೆಯಿಂದ ಬರ್ತಾರೆ. ಬಂದು ಸೊಸೆಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಒಂದು ಕೆಟ್ಟ ಶಬ್ದವನ್ನು ಬಳಸಿ ಅವರಿಬ್ಬರೂ ಮಕ್ಕಳಿಗೂ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ ಅವ್ರ ಅತ್ತೆಯವರು. ನೀನು ಬರೀ ಇಂಥ ಇಬ್ಬರು ಹೆಣ್ಮಕ್ಳನ್ನ ಹುಟ್ಟಿಸಿದ್ಯಾ, ನಾವು ನಾಳೆ ಸತ್ತರೆ ಒಬ್ಬ ಮೊಮ್ಮಗನ ಬೆಂಕಿ ಇಡೋಕೆ ಒಂದು ಮೊಮ್ಮಗ ಇಲ್ಲ ಅಂಥೇಳಿ ತುಂಬ ದುಃಖಪಟ್ಟು, ನೋವಂದರೆ ಅಷ್ಟೊಂದು ನೋವಿನಲ್ಲಿ ಅವರಿಗೆ ಟಾರ್ಚರ್ ಕೊಡ್ತಾರೆ. ಸೊ ಮದುವೆ ಫಂಕ್ಷನಲ್ಲಿ ಏನು ನಡೆಯುತ್ತೋ ಗೊತ್ತಿಲ್ಲ, ಆದರೆ ಮದುವೆಯಿಂದ ಬಂದ ತಕ್ಷಣವೇ ಇದು ಸ್ಟಾರ್ಟ್ ಆಗೋಗ್ಬಿಡುತ್ತಲ್ಲ, ಏನಿದು ಯಾಕೆ ಈ ಥರ ಅಂಥೇಳಿ ತುಂಬಾ ವಿಚಾರ ಮಾಡ್ತಾರೆ. ಒಂದು ದಿವಸ ಆಗುತ್ತೆ, 2 ದಿವಸ ಆಗುತ್ತೆ, ಈ ಸಮಸ್ಯೆ ಕಂಟಿನ್ಯೂಸ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಒಂದು ದಿವಸ ಅವರ ಅತ್ತೆ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗುನ ಹುಟ್ಟಿಸಿ ಕೊಡೋ ಶಕ್ತಿ ನಿನಗಿಲ್ಲ, ನಾವು ಭಾಳ ದೊಡ್ಡ ತಪ್ಪು ಮಾಡಿದ್ವಿ ನಿನ್ನನ್ನು ಮದುವೆ ಮಾಡ್ಕೊಂಡು ಬಂದು ಅಂಥೇಳಿ ತುಂಬಾ ದುಃಖಪಟ್ಟು ದುಃಖ ಆಗೋ ಥರ ಮಾತಾಡ್ತಾರೆ. ಅವ್ರ ಗಂಡ ಅಂತಾರೆ, ಇಲ್ಲ ನಿನಗಿಷ್ಟ ಇಲ್ಲ ಅಂದರೆ ನೀನು ಮನೆ ಬಿಟ್ಟು ಹೋಗ್ಬಿಡು ಅಂತ ಹೇಳ್ತಾರೆ ರಾಜಶ್ರೀಗೆ. ರಾಜಶ್ರೀ ಆಯಿತು ಅಂಥೇಳಿ ಸ್ವಾಮಿ ಸಮರ್ಥರ ಮೇಲೆ ಒಂದು ವಿಶ್ವಾಸ ನಂಬಿಕೆ ಇಟ್ಟು ಹೊರಟ್ಬಿಡ್ತಾರೆ. ತಾಯಿ ಮನೆ ಕಡೆಂದು ಏನು ಸುಖ ಇರಲ್ಲ ಅಲ್ಲಿ. ಸೊ ಆದರೂ ಒಂದು ಏನೇ ಆಗಲಿ ಅಂಥೇಳಿ ವಿಶ್ವಾಸ ಇಟ್ಟು ಹೋಗ್ತಾರೆ. ರಾಜಶ್ರೀ ಅವ್ರ ಯಜಮಾನರು ಅದನ್ನೇ ಕಾಯ್ತಾ ಇರ್ತಾರೆ, ಯಾವಾಗಾದರೂ ಈ ಪೀಡೆ ತೊಲಗುತ್ತಪ್ಪ ಅಂಥೇಳಿ. ಬಟ್ ಅದೇ ಒಂದು ಪೀಡೆ ಮುಂದಿನ ದಿನಗಳಲ್ಲಿ ಏನಾಗಿ ಬೆಳೆಯುತ್ತೋ, ಅದು ಸ್ವಾಮಿ ಕೃಪಾಶೀರ್ವಾದ ಅವ್ರ ಮೇಲೆ ಇದೆಯಾ ಇಲ್ವಾ, ಯಾಕೆ ನಾನು ಈ ಥರ ಇದು ಮಾತಾಡದೆ ಇವರಿಗೆ ಅನ್ನೋ ಒಂದು ಪರಿಜ್ಞಾನ ಕೂಡ ಅವ್ರ ಯಜಮಾನ್ರಿಗೆ ಇರಲ್ಲ. ಅಂದರೆ ಮದ ಏರ್ಬಿಟ್ಟಿರುತ್ತೆ, ದುಡ್ಡು, ಅಹಂಕಾರ, ಆ ಬ್ಯೂಟಿ, ಅದು ಯಾವುದು ಕೆಲಸಕ್ಕೆ ಬರಲ್ಲ ರೀ. Waste of time, waste of energy ಅದೆಲ್ಲ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಅವ್ರ ಪಾಡಿಗೆ ಅವರು ಹೊರಗಡೆ ಹೋಗುವಾಗ ರಾಜಶ್ರೀ ಅವರ ಕಣ್ಣೀರಿನ ಹನಿಗಳು ಆ ಹೊಚ್ಚಲ ಮೇಲೆ ಬೀಳುತ್ತೆ. ಎಲ್ಲೋ ರಾಜಶ್ರೀ ಅವರಿಗೆ ಒಂದು ಮಾತು ಅನಿಸುತ್ತೆ, ಯಾಕೋ ಇವರ ಅವನತಿಯ ಸಮಯ ಬಂದಾಯಿತು ಅನ್ಕೋತೀನಿ ಅಂತ ಹೇಳಿ ವಾಪಸ್ ಬಂದುಬಿಡ್ತಾರೆ. ಬಂದು ಅವ್ರ ತಾಯಿ ಮನೆಗೆ ಬರ್ತಾರೆ. ಒಂದು ದಿವಸ ಎರಡು ದಿವಸ ಹಂಗೆ ದಿನಗಳು ಕಳೀತವೆ. ಎಕ್ಸಾಮು ಮಕ್ಕಳದು ಫೇಲ್ಯೂರ್ ಆಗುತ್ತೆ, ಯಾಕಂತಂದರೆ ಮನೆ ಬಿಟ್ಟು ಬಂದುಬಿಡ್ತಾರೆ. ಸೊ ಹೀಗಿರುವಾಗ ಏನಾಗೋಗುತ್ತೆ, ಒಂದು ದಿವಸ ಕೂತ್ಕೊಂಡಾಗ ಏನೋ ಒಂದು ಕೆಲಸ ಮಾಡಲೇಬೇಕು ಅಂಥೇಳಿ ಒಂದು ನಿರ್ಧಾರ ಮಾಡ್ತಾರೆ. ಆವಾಗ ಅದೇ ಒಂದು ಅಲ್ಲಿ ಊರಲ್ಲಿ ಒಂದು ಈ ಕಡಲೆ ಮಿಠಾಯಿ ಅಂದರೆ ಚಿಕ್ಕಿ ಅಂತಾರೆ, ಅದನ್ನು ಮಾಡುವಂಥ ಒಂದು ದೊಡ್ಡದೊಂದು ಕಂಪ್ನಿ ಇರುತ್ತೆ. ಅಲ್ಲಿ ಒಬ್ಬ ವೇಕೆನ್ಸಿ ಇರುತ್ತೆ. ಅವರ ತಂದೆ ಅಂದರೆ ರಾಜಶ್ರೀ ಅವರ ತಂದೆ ಹೋಗ್ಬಿಟ್ಟು ಅದನ್ನು ಅವರಿಗೆ ಕೊಡಿಸ್ತಾರೆ. ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಸಂಬಳ ಇರುತ್ತೆ, ಜೀವನ ಸ್ಟಾರ್ಟ್ ಆಗುತ್ತೆ ಹೆಂಗೋ. ಜೀವನ ಸ್ಟಾರ್ಟ್ ಆದ ಮೇಲೆ ಹೀಗೆ ಅವರ ಚಿಕ್ಕಿ ಮಾಡುವಂಥ ಅಂದರೆ ಕಡಲೆ ಮಿಠಾಯಿ ಮಾಡುವಂಥ ಓನರು ತುಂಬ ಒಳ್ಳೆಯವರು ಇರ್ತಾರೆ. ಅವರು ಅವರಿಗೆ ಅದೆಲ್ಲೋ ಒಂದು ತಲೆಯಲ್ಲಿ ಇವ್ರಿಗೆ ಕೂತ್ಕೊಳ್ಳುತ್ತೆ, ಓ ಮಾಡ್ಬೋದಲ್ಲ ನಾನು ಕೂಡ ಅಂಥೇಳಿ ಪಾರ್ಟ್ ಟೈಮ್ ಕೆಲಸದ ಜೊತೆ ಕಾಲೇಜನ್ನು ಮನೆಯಲ್ಲೇ ಇದ್ಕೊಂಡು ಕಲ್ತ್ಕೊಂಡು ಓದ್ತಾರೆ. ಫಸ್ಟ್ PUC pass ಆಗುತ್ತೆ. ಫಸ್ಟ್ PUC ಲಿಮಿಟೇಷನಲ್ಲಿ ಪಾಸ್ ಆಗ್ತಾರೆ. ಸೆಕೆಂಡ್ PUC ಮಾತ್ರ ಮಿನಿಮಮ್ 92% ಸ್ಕೋರ್ ಮಾಡಿ ಪಾಸ್ ಆಗ್ತಾರೆ. ಅಂದರೆ ಸ್ವಾಮಿಯ ಸೇವೆ ಜೊತೆ ಓದೋದು, ಪ್ರತಿ ಕ್ಷಣದಲ್ಲೂ ಕೂಡ ಸ್ವಾಮಿಯ ಒಂದು ನೆನೆಸ್ಕೊಂಡು ಸೇವೆ ಮಾಡಿ ಕೊನೆಗೂ 92% ತೊಗೊಂಡು ಪಾಸ್ ಆಗ್ತಾರೆ. ಸೊ ಅದಾದ ಮೇಲೆ ಮತ್ತೇನು ಮಾಡಬೇಕು? ಆವಾಗ ಒಂದು ಸ್ವಲ್ಪ ಇವರು ಅಂದರೆ ಚಿಕ್ಕಿ ಅಂದರೆ ಕಡಲೆ ಮಿಠಾಯಿ ಮಾಡುವಂಥ ಅವರು ಓನರು ಅವ್ರಿಗೆ ಹೇಳ್ತಾರೆ, ಇಲ್ಲ ನೀನು ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದ್ಯಾ, ನೀನು ಇನ್ನೊಂದು ಚೂರು ಅಂದರೆ ಈ ನರ್ಸ್ಗೆ ಕೋರ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕೋರ್ಸ್ ಮಾಡ್ಕೊ ಅಂತ ಹೇಳ್ತಾರೆ. ಆಗಲಿ ಅಂಥೇಳಿ ಕಷ್ಟಪಟ್ಟು ಆ ಸ್ಕೋರನ್ನು, ಆ ಒಂದು ಎಜುಕೇಷನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಕಂಪ್ಲೀಟ್ ಮಾಡಿ ಅಲ್ಲೋ ಎಲ್ಲೋ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವರಿಗೆ ಕೆಲಸ ಸಿಗುತ್ತೆ. ಒಳ್ಳೆ ಚಕ್ಕ ಮಟ್ಟಿಗೆ ಸಂಬಳ ಇರುತ್ತೆ. ಸೊ ಇಷ್ಟರ ಎಲ್ಲಾದರೂ ಮಧ್ಯೆ ನೋವು, ದುಃಖ, ಸಂಕಟ ಇವುಗಳನ್ನೆಲ್ಲ ತಡ್ಕೊಂಡು ತಡ್ಕೊಂಡು ಒಂದು ಇವರು ಸೆಕೆಂಡ್ PUC ಪಾಸಾಗಿ ಒಂದು ಸ್ವಲ್ಪ ದಿವಸಕ್ಕೆ ಒಂದು ಸತ್ಯ ಗೊತ್ತಾಗುತ್ತೆ ಅವರಿಗೆ. ಏನಂತ ಅಂದರೆ, ರಾಜಶ್ರೀ ಅವರ ಯಜಮಾನರು ಇವರಿಗೆ ಡೈವರ್ಸ್ ತಗೊಳ್ಳದೇನೆ ಒಂದು ಮದುವೆ ಮಾಡ್ಕೊಂಡಿದ್ದಾರೆ ಅಂತ. ತುಂಬ ಅಳ್ತಾರೆ. ಸೊ ಎಷ್ಟು ನೋವು ತಿನ್ನಬಾರ್ದು ಅಷ್ಟು ನೋವು ತಿಂತಾರೆ. ಯಾವುದೇ ಕಾರಣಕ್ಕೂ ಗಂಡನಿಗೆ ಶಾಪ ಇಡಲ್ಲ. ಅವ್ರು ಮಾಡಿರೋ ಕರ್ಮ, ಅವ್ರು ಮಾಡಿರೋ ಪುಣ್ಯ ಅವ್ರ ಜೊತೆ ಇರಲಿ ಅಂಥೇಳಿ ಮತ್ತೆ ಯಥಾ ಪ್ರಕಾರ ಜೀವನ ಮಾಡ್ಕೊಂಡು ಹೋಗ್ತಾರೆ. ಮದುವೆ ಆಗಿ ಒಂದು ವರ್ಷ ಆಗಿರಲ್ಲ, ಅವರ ಯಜಮಾನರಿಗೆ ಪ್ಯಾರಲಿಸಿಸ್ ಅಟ್ಯಾಕ್ ಆಗುತ್ತೆ.
ಸೊ ಆ ಸುದ್ದಿ ಕೂಡ ಗೊತ್ತಾಗತ್ತೆ ರಾಜಶ್ರೀ ಅವರಿಗೆ. ತುಂಬ ದುಃಖ ಪಡ್ತಾರೆ, ಈ ಥರ ಆಗಬಾರ್ದಾಗಿತ್ತು ಅಂಥೇಳಿ ನೋವು ತಿಂತಾರೆ. ಆದರೆ ಇನ್ನೊಂದು ಸತ್ಯ ಏನಪ್ಪ ಅಂದರೆ, ತಮ್ಮ ಗಂಡನಿಗೂ ಮದುವೆಯಾಗಿ ಬಂದಿರತಕ್ಕಂಥ ಹುಡುಗಿಗೂ ಸುಮಾರು ಏಜಿನ ಡಿಫ್ರೆನ್ಸ್ ಇರುತ್ತೆ. ತುಂಬ ವಯಸ್ಸು ಚಿಕ್ಕದಿರುತ್ತೆ ಆ ಮಗು ಹುಡುಗಿದು. ಸೊ ಕೊನೆಗೂ ಕೂಡ ಆ ಒಂದು ಹೆಣ್ಣು ಮಗುಗೆ ಮದುವೆ ಆದರೂ ಕೂಡ ಮಕ್ಕಳಾಗಲ್ಲ. ಕರ್ಮ ಅನ್ನೋದು ಇದೆ ವೀಕ್ಷಕರೇ. ಕರ್ಮ ಎಲ್ಲೂ ಇಲ್ಲ, ಕರ್ಮ ಇಲ್ಲೇ ಇದೆ. ಹೆಂಡ್ತಿನ ಮನೆಯಿಂದ ಹೊರಗಡೆ ಹಾಕಿದ್ರು, ಲಕ್ಪ ಹೊಡೀತು. ಇನ್ನೊಂದು ಗಂಡು ಮಗು ಬೇಕಂತ ಮದುವೆ ಮಾಡ್ಕೊಂಡು ಬಂದರು, ಮಕ್ಕಳೇ ಆಗಲಿಲ್ಲ. ಸೊ ಇವುಗಳನ್ನೆಲ್ಲ ಥಿಂಕ್ ಮಾಡಿ ಮಾಡಿ ಅತ್ತೆಗೆ ಕೊನೆಗೂ ಬುದ್ಧಿ ಬರುತ್ತೆ. ಅತ್ತೆ ಅವ್ರಿವ್ರು ಕಷ್ಟಪಟ್ಟು ಇವರ ಒಂದು ಫೋನ್ ನಂಬರ್ ತೊಗೊಂಡು ಇವ್ರ ಹತ್ರ ಬರ್ತಾರೆ. ಬಂದಾಗ ಫೋನ್ ಮಾಡಿರ್ತಾರೆ, ನಾನು ನಿಮ್ಮ ಮನೆಗೆ ಬರಬೇಕು ಮಾತಾಡೋಕ್ಕೆ ಅಂಥೇಳಿ. ಸೊ ಅಷ್ಟೊತ್ತಿಗೆ ಅತ್ತೆ ಅವರು ಮನೆಗೆ ಬಂದು ಕೂತ್ಕೊಂಡಿರ್ತಾರೆ. ಒಂದು ದಿವಸ ಮೊಮ್ಮಕ್ಕಳನ್ನ ತುಂಬ ಪ್ರೀತಿಯಿಂದ ಮುದ್ದು ಮಾಡ್ತಾರೆ, ಎಲ್ಲ ಆಗುತ್ತೆ. ಸಾಯಂಕಾಲ ಬರ್ತಾರೆ ಇವರು. ರಾಜಶ್ರೀ ಅವರು ಸಾಯಂಕಾಲ ಬಂದು ಕೂತ್ಕೊಂಡಾಗ, ಇಲ್ಲ ಅವ್ರ ಅತ್ತೆ ನಮ್ಮದು ಆಗಿರೋ ತಪ್ಪಾಗೋಗ್ಬಿಟ್ಟಿದೆ, ನಮಗಿನ್ನೂ ನೀನು ನಮ್ಮ ಜೊತೆ ಬಂದು ಇರಬೇಕಾಗತ್ತೆ ಅಂತೇಳಿ. ರಾಜಶ್ರೀ ಅವರು ಒಂದು ಮಾತು ಹೇಳ್ತಾರೆ, ಬೇಕಾದ್ರೆ ನಿಮ್ಮ ಮಗನಿಗೆ ಇನ್ನೊಂದು ಮದುವೆ ಮಾಡಿ, ನಾನೇ ಬಂದು ಮಕ್ಕಳ ಸಮೇತ ಬಂದು ಅಕ್ಷತೆ ಹಾಕಿ ಒಳ್ಳೇದಾಗಲಿ ಅಂತ ಹಾರೈಸಿ ಬರ್ತೀನಿ, ಯಾವುದೇ ಕಾರಣಕ್ಕೂ ಆ ಮನೆಗೆ ನನ್ನನ್ನು ಕರಿಬೇಡಿ. ನೋಡಿ, ಆ ಮಾತು ರಾಜಶ್ರೀ ಅವರು ಮಾತಾಡಬೇಕು ಅಂತಂದರೆ ಎಷ್ಟು ದುಃಖ, ಸಂಕಟ, ನೋವು ಆ ಹೆಣ್ಣು ಅನುಭವಿಸೋದು ಬೇಡ. ಸಾಮಾನ್ಯವಾಗಿ ಯಾವ ಹೆಣ್ಣು ಕೂಡ ಗಂಡನ್ನು ಬಿಟ್ಬಿಟ್ಟು ಬರೋದು ಅದನ್ನು ಯಾವ ಹೆಣ್ಣು ಇಷ್ಟಪಡಲ್ಲ. ಆದರೆ ಅಷ್ಟೊಂದು ನೋವು ಇದ್ದಾಗ ಆ ಒಂದು ಮಾತು ಬರುತ್ತೆ ಬಾಯಲ್ಲಿ. ಸೊ ಕೊನೆಗೂ ಕೂಡ ರಾಜಶ್ರೀ ಅವರು ಅವ್ರ ಗಂಡನ ಮನೆಗೆ ಹೋಗೋದೇ ಇಲ್ಲ. ಸ್ವಾಮಿ ಸಮರ್ಥರ ಸೇವೆ ಮಾಡಿಕೊಂಡು ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸದಲ್ಲಿದ್ದು ಇವತ್ತು ಇಬ್ಬರು ಮಕ್ಕಳ ಮದುವೆ ಮಾಡಿದ್ದಾರೆ. ಗಂಡನ ಜೊತೆ ಇಲ್ಲ, ಅವರೊಬ್ಬರೇ ಜೀವನ ಮಾಡ್ತಾರೆ. ಇವತ್ತಿಗೂ ಕೂಡ ಯಶಸ್ವಿಯಾಗಿರ್ತಕ್ಕಂಥ ಒಂದು ಜೀವನ ಸಾಗಿಸ್ತಾ ಇದ್ದಾರೆ. ಗಂಡ ಬಿಟ್ಟು ಹೋದ ಅಂದ ತಕ್ಷಣ ಅದೇ ಜೀವನ ಸರ್ವಸ್ವ ಮುಗಿದೇ ಹೋಯಿತು ಅನ್ನೋದು ಮೂರ್ಖರ ಲೆಕ್ಕ ಅದು. ಆದರೆ ಅಂಥ ಒಂದು ಜೀವನವನ್ನು ಮೆಟ್ಟಿ ನಿಂತು ಒಂದು ಸಾಧನೆ ಮಾಡಿರ್ತಕ್ಕಂಥ ರಾಜಶ್ರೀ ಅವರ ಕಥೆಯನ್ನು ನಿಮಗೇನನ್ನಿಸ್ತು ಅನ್ನೋದು ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.